ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಹನಿ ಅಶೋಕ್. ಬನ್ನಿ, ಒಂದು ಕಡೆ ಜೇನು ಬಾಕ್ಸ್ಗಳನ್ನ ಕೊಟ್ಟಿದ್ವಿ. ಮೇಲ್ಗಡೆ ಇನ್ನೂ ಸೂಪರ್ನೇ ಇಟ್ಟಿರಲಿಲ್ಲ. ಸೂಪರ್ ಅಂದರೆ ಮೇಲ್ಗಡೆ ಜೇನುತುಪ್ಪ ಕಟ್ಟುವಂಥದ್ದನ್ನು ಇಟ್ಟಿರಲಿಲ್ಲ. ಆದರೂ ಕೂಡ ಮೇಲ್ಗಡೆ ಎಲ್ಲ ಕಟ್ಕೊಂಡು ಟಾಪ್ ಬೋರ್ಡ್ಗೆ ಕಟ್ಕೊಂಡಿತ್ತು. ಇವರಿಗೆ ಕೊಟ್ಟಂಥದ್ದು ಐದು ಬಾಕ್ಸ್ಗಳನ್ನ ಕೊಟ್ಟಿದ್ದಿದ್ದು. ಸೊ ಅದರಲ್ಲಿ ಒಂದು ಬಾಕ್ಸಲ್ಲಿ ತುಪ್ಪ ಬಂದಿರಲಿಲ್ಲ, ನಾಲ್ಕು ಬಾಕ್ಸಲ್ಲಿ ತುಪ್ಪ ಬಂದಿದೆ. ಸುಮಾರು ಎಂಟರಿಂದ ಹತ್ತು ಕೆ ಜಿಯಷ್ಟು. So with wax comb honey ಅಂತ ಏನು ಹೇಳ್ತೀವಿ ಅದು ಬಂದಿದೆ. ಇದು ನೋಡಿ, ಒಂದೇ ಒಂದು ಬಾಕ್ಸಲ್ಲಿ ಬಂದಿರೋವಂಥ ತುಪ್ಪ ಇಷ್ಟು, ಇದೊಂದೇ ಒಂದು ಬಾಕ್ಸಲ್ಲಿ ಬಂದಿರೋವಂಥದ್ದು. ಸೊ ಇದು ಜಾಲ್ಮಂಗ್ಲದಲ್ಲೇ ಇದೆ, ಬೆಟ್ಟದ ಜಾಲಮಂಗಲ ಬೆಟ್ಟದ ಹಿಂಭಾಗ ಶಿವಣ್ಣವರು ಅಂತ, ನಾಗರ್ಕಲ್ ದೊಡ್ಡಿ ತಹಶೀಲ್ದಾರರು, ರಿಟೈರ್ಡ್ ತಹಶೀಲ್ದಾರರು ಶಿವಣ್ಣವರ ತೋಟದ್ದು ಇದು. ಐದು ಬಾಕ್ಸ್ನ ತೊಗೊಂಡಿದ್ರು. ನೋಡಿ, ಇದು ಬಾಡಲ್ಲ, ಸೊ ಎಲ್ಲ ಗುಡ್ಡೆಬಾಡು ಗುಡ್ಡೆಬಾಡು ಥರ ಕಾಣಿಸುತ್ತೆ. ಇದು ಹನಿ, ಹನಿದು ಕೋಂಬ್ ವ್ಯಾಕ್ಸ್ ಹನಿ. ಸೊ ಬನ್ನಿ, ಎಷ್ಟು ತಿಕ್ನೆಸ್ಸಾಗಿ ಕಟ್ಟಿದೆ ಅಂದರೆ ಅದಕ್ಕೆ ಝೂಮ್ ಮಾಡೋಣ ಅಂತೇಳಿ ನಾನೇ ಸೆಲ್ಫಿಯಾಗಿ ತೊಗೊಂಡಿದ್ದೀನಿ. ತುಂಬ ತಿಕ್ಕಾಗಿ ಕ್ಲೀನಾಗಿ ಸಿಕ್ಕಾಪಟ್ಟೆ ಸಖತ್ತಾಗಿ ಕಟ್ಟಿದೆ. ಸುತ್ತಮುತ್ತ ಕಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮೇ ಇಷ್ಟು ಒಳ್ಳೆ ರಿಸಲ್ಟ್ ಬಂದಿರುವಂಥದ್ದು ಒಳ್ಳೆ ಖುಷಿ ಕೊಡ್ತಾ ಇರೋವಂಥ ವಿಷಯ. ಎಷ್ಟು ಥಿಕ್ನೆಸ್ ಇದೆ ನೋಡಿ, ಎಷ್ಟು ದಪ್ಪದಾಗಿ ಕ್ಲೀನಾಗಿ ಸಖತ್ತಾಗಿ ಕಟ್ಟಿದೆ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಾನೊಂದು ಸ್ವಲ್ಪ ಟೇಸ್ಟ್ ನೋಡಿದೆ, ಅಷ್ಟು ಬಿಟ್ಟರೆ ಮಿಕ್ಕಿದ್ದೆಲ್ಲ ಅವರೇ ಇಟ್ಕೊಂಡ್ರು. ಐದು ಬಾಕ್ಸ್ಗಳನ್ನ ಕೊಟ್ಟಿದ್ದು ಸುಮಾರು ಒಂದೂವರೆ ತಿಂಗಳಿಂದ ಎರಡು ತಿಂಗಳಾಗಿದೆ ಅನಿಸುತ್ತೆ. ಅಷ್ಟರಲ್ಲಿ ಇಷ್ಟು ಫ್ಯಾಮಿಲಿ ಚೆನ್ನಾಗಿ ಗ್ರೋತಾಗಿ ಇಷ್ಟು ತುಪ್ಪ ಸಿಕ್ಕಿರೋ ಅಂಥದ್ದು. ಮೇಂಟೆನೆನ್ಸ್ ಝೀರೋ, ಹೋಗಿಲ್ಲ, ಏನೂ ಮೇಂಟೆನೆನ್ಸ್ ಮಾಡಿಲ್ಲ. ಸೊ ಹೆವಿ ಸ್ಟ್ರೆಂತ್ ಇರೋವಂಥ ಒಂದು ಒಳ್ಳೆ ಫ್ಯಾಮಿಲಿನ ನಾನು ಕೊಟ್ಟಿದ್ದಿದ್ದು. ಹಾಗಾಗಿ ಕ್ಲೀನಾಗಿ ನೀಟಾಗಿ ಚೆನ್ನಾಗಿ ಬಂದಿದೆ. ಇವ್ರದ್ದು ನ್ಯಾಚುರಲ್ ಫಾರ್ಮಿಂಗ್ ಸ್ವಲ್ಪ ಆದಷ್ಟು ಕಳೆಗಳಿರ್ಬೋದು, ಬೆಳೆಗಳಿರ್ಬೋದು, ಇದೆಲ್ಲ ಹೆಚ್ಚಿಗೆ ಇದೆ. ತೆಂಗು ಇದೆ, ಅಡಿಕೆ ಇದೆ, ಸುಮಾರು ಇನ್ನೂ ಬೆಳೆಗಳೆಲ್ಲ ಇದೆ. ಸುತ್ತಮುತ್ತ ಕಾಡು ಕೂಡ ಇರೋದ್ರಿಂದ ಇಲ್ಲಿ ತುಪ್ಪ ಚೆನ್ನಾಗಿ ಬಂದಿದೆ. ಕಳೆಗಳು ಕೂಡ ಜಾಸ್ತಿ ಇರೋದ್ರಿಂದ ನೀಟಾಗಿ ಚೆನ್ನಾಗಿ ಬಂದಿದೆ. ಏನಂತಾರೆ ನೋಡೋಣ, ಖುಷಿ ಅಂತೂ ಆಗಿದೆ ಅವ್ರಿಗೆ. ತುಂಬ ಚೆನ್ನಾಗಿ ಬಂದಿರೋದು, ನನಗೂ ಕೊಟ್ಟಿದ್ದಕ್ಕೆ ಸಾರ್ಥಕ ಆಯಿತು. ತುಪ್ಪ ಅಂತೂ ಅಲ್ಟಿಮೇಟ್. ನೋಡ್ತಾ ಇದ್ದೀರಲ್ಲ, ಎಲ್ಲರಿಗೂ ಬಾಯಿ ನೀರು ಬರ್ತಿರುತ್ತೆ, ಅಷ್ಟು ಚೆನ್ನಾಗಿ ತುಪ್ಪ ಬಂದಿದೆ. ಯಾರಿಗಾದರೂ ಬಾಕ್ಸ್ ಬೇಕು ಅಂತ ಹೇಳಿದ್ರೆ, ಅಥವಾ ಹನಿ ಬೇಕಂತ ಹೇಳಿದ್ರೆ, ಅಥವಾ ಬೀಸ್ ಬೇಕಂತ ಹೇಳಿದ್ರೆ, ಏನು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮೆಲ್ರಿಗೂ ನಾನು ಅದು ಸಪ್ಲೈ ಕೊಡೋದಕ್ಕೆ ಒಳ್ಳೆಯ ಒಂದು ಕು ಜೇನುತುಪ್ಪ ಇರ್ಬೋದು, ಬಾಕ್ಸ್ ಇರ್ಬೋದು, ಹುಳಗಳಿರ್ಬೋದು, ಏನಿದೆಯೋ ಎಕ್ವಿಪ್ಮೆಂಟ್ಸ್ಗಳು ಎಲ್ಲದನ್ನು ನನ್ನ ಕಡೆಯಿಂದ ಸಪ್ಲೈ ಸಿಗುತ್ತೆ. Diamond Star Honey ಕಡೆಯಿಂದ ನಿಮ್ಮೆಲ್ರಿಗೂ ಧನ್ಯವಾದಗಳು.